ನಮಸ್ಕಾರ ಗೆಳೆಯರಿ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಇವತ್ತು ನಮ್ಮ ಮಾರ್ಕೆಟಲ್ಲಿ ಸುದ್ದಿಯಲ್ಲಿರುವಂತಹ ಇಂಪಾರ್ಟೆಂಟ್ ಶೇರುಗಳ ಬಗ್ಗೆ ತಿಳ್ಕೊಳ್ಳುವಂಥ ಪ್ರಯತ್ನ ಮಾಡೋಣ. ಜೊತೆಗೆ ನಿನ್ನೆ FOMC ಮೀಟಿಂಗ್ನ ಔಟ್ಕಮ್ ಕೂಡ ಬಂದಿದೆ, ಅದರ ಬಗ್ಗೆ ಕೂಡ ಒಂದಷ್ಟು ವಿಚಾರಗಳನ್ನು ನಾವು ತಿಳ್ಕೊಳ್ಳುವಂಥ ಪ್ರಯತ್ನ ಮಾಡೋಣ. ಹಾಗೆ ಆಸ್ ಯೂಶುವಲ್ ಮುಂದುವರಿಯೋದಕ್ಕೆ ಮುಂಚೆ Disclaimer ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂಥ ಯಾವುದೇ ಸ್ಟಾಕನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ, ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಷನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಮೊದಲಿಗೆ ಅಮೆರಿಕನ್ ಮಾರ್ಕೆಟ್ನ ಪರ್ಫಾರ್ಮೆನ್ಸ್ ಅನ್ನು ನಾವು ನೋಡೋದಾದ್ರೆ ಅಮೆರಿಕನ್ ಮಾರ್ಕೆಟಲ್ಲಿ ನೋಡಬಹುದು 99 ಪಾಯಿಂಟ್ಸ್ ಅಥವಾ 0.24% ಪಾಸಿಟಿವ್ ಪರ್ಫಾರ್ಮೆನ್ಸ್ ಬಂದಿದೆ. ಓಪನಿಂಗ್ ಫ್ಲಾಟ್ ಇತ್ತು, ನಂತರ ಗ್ರಾಜುಯಲ್ ಆಗಿ ಅಪ್ ಆಗಿ ಓವರ್ ಆಲ್ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿತ್ತು. ನಂತರ ಕೊನೆಯಲ್ಲಿ ಸ್ವಲ್ಪ ಪ್ರಾಫಿಟ್ ಬುಕಿಂಗ್ ಕೂಡ ಕಂಡು ಬಂದಿದೆ. ನೋಡಬಹುದು ಅರೌಂಡ್ 330 ಪಾಯಿಂಟ್ಸ್ ಡೌನ್ ಆಗಿದೆ ಕೊನೆ ಮೂಮೆಂಟ್ ಅಲ್ಲಿ. ಓವರ್ ಆಲ್ 99 ಪಾಯಿಂಟ್ಸ್ ಅಪ್ ಅಲ್ಲಿ ಮಾರ್ಕೆಟ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಈಗ ನಾವು ನಾಸ್ಡಾಕ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇಲ್ಲಂತೂ ಭರ್ಜರಿ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. 2.5% ಅಥವಾ 450 ಪಾಯಿಂಟ್ಸ್ ಅಪ್ ಆಗಿದೆ ನಾಸ್ಡಾಕ್. ಇದರಿಂದ ನಮ್ಮ IT sector ಸುದ್ದಿಯಲ್ಲಿರುತ್ತೆ, ಇವತ್ತು ಅಬ್ಸರ್ವ್ ಮಾಡಬಹುದು. ನಂತರ ನಾವು ADR ಗಳ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇನ್ಫೋಸಿಸ್ ADR ಅಲ್ಲಿ ಮೋರ್ ದನ್ 2% ಡೌನ್ ಫಾಲ್ ಕಂಡು ಬಂದಿದೆ. ಇದಕ್ಕೆ ಒಂದು ಸ್ಪೆಸಿಫಿಕ್ ಕಾರಣ ಕೂಡ ಇದೆ, ನಿಮಗೆ ಗೊತ್ತಿದೆ. ಸುಮಾರು ಜನ ಈಗಾಗಲೇ ಕಮೆಂಟ್ ಸೆಕ್ಷನ್ ಅಲ್ಲಿ ಪ್ರಶ್ನೆ ಮಾಡಿದ್ದೀರಿ, ನೋಡೋಣ ಅದ್ರ ಬಗ್ಗೆ ಕೂಡ ತಿಳ್ಕೊಳ್ಳೋಣ. ICICI bank ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ವಿಪ್ರೋ ಫ್ಲಾಟ್ ಇದೆ. HDFC bank ಸ್ವಲ್ಪ ಮಟ್ಟಿಗೆ ಪಾಸಿಟಿವ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಡಾಕ್ಟರ್ ರೆಡ್ಡೀಸ್ ಕೂಡ ಪಾಸಿಟಿವ್ ಅಲ್ಲಿದೆ. ಓವರ್ ಆಲ್ ಇನ್ಫೋಸಿಸ್ ಅನ್ನು ಹೊರತುಪಡಿಸಿ ಇನ್ನೆಲ್ಲ ಮೇಜರ್ ADR ಗಳಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ ಅಂತ ಹೇಳ್ಬೋದು. ನಂತರ FIS DIS activities ಕಡೆ ಬಂದ್ರೆ FIS ನಿನ್ನೆ 3,462 ಕೋಟಿ ನೆಟ್ ಸೆಲ್ಲಿಂಗ್ ಅನ್ನ ಮಾಡಿದ್ದಾರೆ. DIS 3,366 ಕೋಟಿ ನೆಟ್ ಬೈಯಿಂಗ್ ಅನ್ನ ಮಾಡಿದ್ದಾರೆ. ಓವರ್ ಆಲ್ ಜುಲೈ ಮಂತ್ ಅಲ್ಲಿ ನೀವು ಇಲ್ಲಿ ನೋಡಬಹುದು FIS 5,400 ಕೋಟಿ ನೆಟ್ ಬೈಯಿಂಗ್ ಅನ್ನ ಮಾಡಿದ್ದಾರೆ. DIS 23,486 ಕೋಟಿ ನೆಟ್ ಬೈಯಿಂಗ್ ಅನ್ನ ಮಾಡಿದ್ದಾರೆ. ಸೊ ಇಬ್ರು ಕಡೆಯಿಂದ ಕೂಡ ನೆಟ್ ಬೈಯಿಂಗ್ ಕಂಡು ಬಂದಿದೆ ಜುಲೈ ತಿಂಗಳಲ್ಲಿ. ನಂತರ ನಾವು ಇಂಪಾರ್ಟೆಂಟ್ ಅಪ್ಡೇಟ್ ಕಡೆ ಬರೋದಾದ್ರೆ ಫೆಡರಲ್ ರಿಸರ್ವ್ ಫೈನಲಿ ನಿನ್ನೆ ರಾತ್ರಿ ಫೆಡರಲ್ ರಿಸರ್ವ್ ನ ಔಟ್ಕಮ್ ಬಂದಿದೆ. ಜೆರೋಮ್ ಪವೆಲ್ ಅವರು ಹಲವು ಇಂಪಾರ್ಟೆಂಟ್ ವಿಷಯಗಳನ್ನ ತಮ್ಮ ಸ್ಪೀಚ್ ಅಲ್ಲಿ ಹೇಳಿದ್ದಾರೆ ಕೂಡ. ಹಾಗೆ ಇಂಪಾರ್ಟೆಂಟ್ ಆಗಿರುವಂತಹ ವಿಷಯ ಏನಂತಂದ್ರೆ ನೋಡಬಹುದು, inflation fight to September rate cuts, key takeaways from US Fed meeting. ಅಂದ್ರೆ ಸೆಪ್ಟೆಂಬರ್ ರೇಟ್ ಕಟ್ ಬಗ್ಗೆ ಒಂದು ಹಿಂಟ್ ಅನ್ನು ಕೂಡ ಕೊಟ್ಟಿದ್ದಾರೆ. ಮಾರ್ಕೆಟ್ ಇದನ್ನೇ ಎಕ್ಸ್ಪೆಕ್ಟ್ ಮಾಡ್ತಾ ಇತ್ತು. ಸೊ ನೀವು ಇಲ್ಲಿ ನೋಡಬಹುದು, potential rate cuts on the horizon. Jerome Powell hinted that a rate cut could be imminent, stating a reduction in our policy rate could be on the table as soon as the next meeting in September. So straight away ಹೇಳಿದ್ದಾರೆ ಸೆಪ್ಟೆಂಬರ್ ಅಲ್ಲಿ ಟೇಬಲ್ ಅಲ್ಲಿ ಇರುತ್ತೆ ರೇಟ್ ಕಟ್ ಬಗ್ಗೆ ಅಂತ. ಸೊ ಈಗ ನೋಡಬಹುದು, we are getting closer to the point at which it will be appropriate to reduce our policy rate, but we are not quite at that point. While the Fed maintained the current rates, the statement sets the stage for potential changes in the near future. ಈ ಸಲ ಅವರು ಯಾವುದೇ ರೀತಿಯ ರೇಟ್ ಕಟ್ ಮಾಡಿಲ್ಲ, ಸೇಮ್ ಕಂಟಿನ್ಯೂ ಮಾಡಿದ್ದಾರೆ. ಎಕ್ಸ್ಪೆಕ್ಟೇಷನ್ ಕೂಡ ಅದೇ ಇತ್ತು, ಬಟ್ ಸೆಪ್ಟೆಂಬರ್ ಅಲ್ಲಿ ಕಟ್ ಮಾಡಬಹುದು ಅನ್ನುವಂತ ಎಸ್ಟಿಮೇಷನ್ಸ್ ಜಾಸ್ತಿ ಇತ್ತು.
ಅದರ ಬಗ್ಗೆ ಏನಾದರೂ ಹಿಂಟ್ ಕೊಡ್ತಾರಾ ಜೆರೋಮ್ ಪವೆಲ್ ಅವರು ಅನ್ನೋ ಎಕ್ಸ್ಪೆಕ್ಟೇಷನ್ ಇತ್ತು. ಕೊನೆಯದಾಗಿ ಅವರು ಅದನ್ನ ಕೊಟ್ಟಿದ್ದಾರೆ ಈಗ. ಹಾಗಾಗಿನೇ ನಾಸ್ಡಾಕ್ ಅಲ್ಲಿ 2.5% ಅಥವಾ ಅದಕ್ಕಿಂತ ಜಾಸ್ತಿ ರ್ಯಾಲಿ ನೋಡ್ಲಿಕ್ಕೆ ಸಿಕ್ಕಿರೋದು. ನಂತರ ಇನ್ಫ್ಲೇಷನ್ ಫೈಟ್ ಬಗ್ಗೆ ಹೇಳಿದ್ದಾರೆ. ಟುವರ್ಡ್ಸ್ 2% ಇನ್ಫ್ಲೇಷನ್ ಟಾರ್ಗೆಟ್ ಏನಿದೆ, ಅದರ ಕಡೆ ನಾವು ಹೋಗ್ತಾ ಇದೀವಿ ಅಂತ. ನಂತರ ಜಾಬ್ ಮಾರ್ಕೆಟ್ ಬಗ್ಗೆ ಹಾಗೆ ಎಕನಾಮಿಕ್ ಫ್ಲಕ್ಚುಯೇಷನ್ಸ್ ಬಗ್ಗೆ ಕೂಡ ಮಾತಾಡಿದ್ದಾರೆ. ಜೊತೆಗೆ ರೇಟ್ ಕಟ್ ಮಾಡದೇ ಇರೋದು ಕಾಶಿಯಸ್ ಅಪ್ರೋಚ್ ಕಂಟಿನ್ಯೂ ಆಗಿದೆ. ಜೊತೆಗೆ ಮೆಜಾರಿಟಿ ಮೆಂಬರ್ಸ್ ಸ್ಟೇಟಸ್ ಕೋ ಮೇಂಟೈನ್ ಮಾಡಲಿಕ್ಕೆ ಹೇಳಿದ್ದಾರೆ ಅಂತ ಹೇಳಿದ್ದಾರೆ. ಹಾಗೆ ನೋಡಬಹುದು, Powell hinted that while 50 basis point cut is not anticipated, the Fed is weighing future decisions. "Decisions on monetary policy are a very difficult judgment call," he said, explaining the complexity of balancing economic indicators. ಅಂದ್ರೆ ಬಹುಶಃ 25 ಬೇಸಿಸ್ ಪಾಯಿಂಟ್ಸ್ ಆಗ್ಬೋದಷ್ಟೇ ನೆಕ್ಸ್ಟ್ ಮೀಟಿಂಗ್ ಅಲ್ಲಿ. ಅದಕ್ಕಿಂತ ಜಾಸ್ತಿ ಎಕ್ಸ್ಪೆಕ್ಟೇಷನ್ ಇಟ್ಕೊಳ್ಳೋದು ತಪ್ಪಾಗುತ್ತೆ ಅವ್ರು ಹೇಳಿರೋ ಪ್ರಕಾರ. ನಂತರ ಸಾಫ್ಟ್ ಲ್ಯಾಂಡಿಂಗ್ ಇನ್ ವ್ಯೂ. ಅಂದ್ರೆ ಕಾಶಿಯಸ್ ಡಿಸಿಷನ್ ತಗೊಳ್ತಾ ಇದ್ದಾರೆ. ಹಾಗಾಗಿ ಇನ್ಫ್ಲೇಷನ್ ವಿಚಾರದಲ್ಲಿ ಸಾಫ್ಟ್ ಲ್ಯಾಂಡಿಂಗ್ ಎಕ್ಸ್ಪೆಕ್ಟ್ ಮಾಡ್ತಿದ್ದಾರೆ. ಹಾಗೆ ಮಾರ್ಕೆಟ್ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಿದ್ದು ಡೋವಿಶ್ ಕಮೆಂಟ್ಸ್ ಅನ್ನ ನೋಡಬಹುದು. Powell dovish comments bolstered market expectation for a rate cut, with traders now pricing at least two reductions by year end. The upcoming report due on August 2 will offer additional insights into the Fed's potential policy moves. Overall market ಏನ್ ಎಕ್ಸ್ಪೆಕ್ಟ್ ಮಾಡ್ತಾ ಇತ್ತೋ ಅದೇ ಔಟ್ಕಮ್ FOMC ಇಂದ ಬಂದಿದೆ. ಹಾಗಾಗಿ ಹೋಪ್ಸ್ ಕೂಡ ಜಾಸ್ತಿ ಆಗಿದೆ. ಆದರೆ ಇಲ್ಲಿ ಒಂದು ಅಡ್ಡಿ ಕೂಡ ಇದೆ. ಅದೇನು ಅಂತ ನಿಮ್ಗೆ ಗೊತ್ತಿದೆ. ಈಗಾಗಲೇ ನಿನ್ನೆ ವಿಡಿಯೋದಲ್ಲಿ ನಾನು ಇರಾನ್ ಹಮಾಸ್ ಕಾನ್ಫ್ಲಿಕ್ಟ್ ಬಗ್ಗೆ ಕವರ್ ಮಾಡಿದ್ದೀನಿ. ಸಾರಿ, ಇರಾನ್ ಹಮಾಸ್ ಅಲ್ಲ, ಇಸ್ರೇಲ್ ಹಮಾಸ್. ನೀವು ಇಲ್ಲಿ ನೋಡಬಹುದು, Iran supreme leader orders attack on Israel for Ismail Haniyeh killing. ಇದು ಒಂದು ಯಾವ ರೀತಿಯ ಇಂಪ್ಯಾಕ್ಟ್ ಅನ್ನ ಮಾಡುತ್ತೆ ಲಾಂಗ್ ಟರ್ಮ್ ಅಲ್ಲಿ ಅನ್ನೋದು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಇಲ್ಲಿ ಸ್ವಲ್ಪ ದಿನದ ನಂತರ ತಣ್ಣಗಾದ್ರೆ ಈ ಕಾನ್ಫ್ಲಿಕ್ಟ್ ಅಷ್ಟೊಂದು ದೊಡ್ಡ ಇಂಪ್ಯಾಕ್ಟ್ ಆಗೋದಿಲ್ಲ. ಇನ್ ಕೇಸ್ ಇದು ದೊಡ್ಡ ಮಟ್ಟದಲ್ಲಿ ಏನಾದ್ರೂ ಡ್ರಾಗ್ ಆದ್ರೆ ಖಂಡಿತ ಆಗ ಬಿಗ್ ಇಂಪ್ಯಾಕ್ಟ್ ಮಾರ್ಕೆಟ್ ಮೇಲೆ ಬೀಳುವಂತ ಚಾನ್ಸಸ್ ಇರುತ್ತೆ. ಹಾಗಾಗಿ ಇದನ್ನು ಕೂಡ ನಾವು ನೋಡಬೇಕಾಗುತ್ತೆ. ಖಂಡಿತ ಈಗ ನಾವು ಒಂದು ಕಡೆ ಹೋಗ್ತಾ ಇದೀವಿ ರೇಟ್ ಕಟ್ಸ್ ಕಡೆ, ಬಟ್ ಅದ್ರ ಮಧ್ಯೆ ಇದೊಂದು ಹರ್ಡಲ್ ಅಂತಾನೆ ಹೇಳ್ಬೋದು. ಬಟ್ ನೋಡೋಣ ಯಾವ ರೀತಿಯ ಅಪ್ಡೇಟ್ಗಳು ಬರ್ತವೆ. ಜೊತೆಗೆ ಇನ್ನು ಸಾಕಷ್ಟು ಸಮಯ ಇರೋದ್ರಿಂದ ನೆಕ್ಸ್ಟ್ ಮೀಟಿಂಗ್ಗೆ ಅಷ್ಟರಲ್ಲಿ ಏನಾದ್ರೂ ಇಲ್ಲಿ ಶಾಂತಿ ನೆಲೆಸಿದ್ರೆ ಅಥವಾ ಕಾನ್ಫ್ಲಿಕ್ಟ್ ಕಡಿಮೆ ಆದ್ರೆ, ಅದರ ಇಂಪ್ಯಾಕ್ಟ್ ಕಡಿಮೆ ಆದ್ರೆ ಅಲ್ಲೇನು ಬಿಗ್ ಚೇಂಜಸ್ ಆಗೋದಿಲ್ಲ. ಬಟ್ ಜಾಸ್ತಿ ಆದ್ರೆ ಚೇಂಜಸ್ ಆದೇ ಆಗುತ್ತೆ. ಹಾಗಾಗಿ ಅಂತ ಸಮಯ ಏನಾದ್ರೂ ಬಂದ್ರೆ ಫೆಡರಲ್ ರಿಸರ್ವ್ ಮತ್ತೆ ರೇಟ್ ಕಟ್ ಮಾಡೋದನ್ನ ಮುಂದಕ್ಕೆ ಕೂಡ ಹಾಕಬಹುದು. ಬಟ್ ನೋಡೋಣ, ಹೋಪ್ ಇಟ್ಕೊಳ್ಳೋಣ. ನಂತರ ನಾವು ಇಂಡಿವಿಜುವಲ್ ಸ್ಟಾಕ್ಗಳ ಕಡೆ ಬರೋದಾದ್ರೆ ಇನ್ಫೋಸಿಸ್. ಇನ್ಫೋಸಿಸ್ ಬಗ್ಗೆ ಈಗಾಗಲೇ ನಿಮ್ಗೆಲ್ರಿಗೂ ಗೊತ್ತಾಗಿದೆ. GST department ಇಂದ 32,000 ಕೋಟಿ GST evasion investigation ನಡೀತಾ ಇದೆ ಅನ್ನೋಂತ ನ್ಯೂಸ್ ಬಂದಿದೆ. ಡಿಮಾಂಡ್ ಅಂತಾನೆ ಹೇಳ್ಬೋದು, 32,400 ಕೋಟಿ ನೀವು ಪೇ ಮಾಡಬೇಕು ಅಂತ. ಹಾಗೆ ಇದಕ್ಕಾಗಿ ಖಂಡಿತ ಟೆನ್ಷನ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಸುಮಾರು ಕಮೆಂಟ್ ಗಳನ್ನ ನೋಡಿದೀನಿ, ಏನೋ ಕಂಪನಿ ಮುಳುಗೇ ಹೋಗ್ಬಿಡ್ತೇನೋ ಅನ್ನೋ ರೀತಿ ಭಯ ಪಡ್ತಿದ್ದೀರಿ. ಖಂಡಿತ ಆ ರೀತಿ ಏನಾಗೋದಿಲ್ಲ. 32,000 ಕೋಟಿ ಡಿಮಾಂಡ್ ಬಂತಂದ ತಕ್ಷಣ ಕಂಪನಿ ಏನ್ ಪೇ ಮಾಡ್ಬಿಡೋದಿಲ್ಲ. ಕಂಪನಿ ತನ್ನ ಸ್ಟಾನ್ಸ್ ಏನಿದೆ, ತನ್ನ ಡಾಕ್ಯುಮೆಂಟ್ಸ್ ಏನಿದೆ, ನಾವು ಯಾವ ರೀತಿ ಪೇ ಮಾಡಿದೀವಿ ಎಲ್ಲನೂ ಕೂಡ ಕೊಡ್ತಾರೆ. ಅದನ್ನ ಮತ್ತೊಮ್ಮೆ ಅವರು ಎಲ್ಲ ಚೆಕ್ ಮಾಡ್ತಾರೆ. ಚೆಕ್ ಮಾಡಿ 32,000 ಕೋಟಿ 3,000 ಕೋಟಿಗೂ ಬರ್ಬೋದು, ಅಥವಾ 20,000 ಕೋಟಿಗೂ ಹೋಗ್ಬೋದು, ಅಥವಾ ಜಾಸ್ತಿನೂ ಆಗ್ಬೋದು. ನಂತರ ಕಂಪನಿಗೆ ಅದು ಓಕೆ ಅನ್ಸಿದ್ರೆ ಪೇ ಮಾಡ್ತಾರೆ, ಇಲ್ಲ ಅಂತಂದ್ರೆ ಮತ್ತೆ ಅವ್ರು ಕೋರ್ಟ್ಗೆ ಹೋಗ್ತಾರೆ. ಇದೆಲ್ಲ ಕೂಡ ಸಾಕಷ್ಟು ಪ್ರೊಸೀಜರ್ ಇರುತ್ತೆ. ಈ ನೋಟಿಸ್ ಬಂದ ತಕ್ಷಣ ಪೇ ಮಾಡ್ಬಿಡ್ತಾರೆ, ಪೇ ಮಾಡಬೇಕು ಅಂತ ಏನಲ್ಲ, ಅದಕ್ಕೂ ಕೂಡ ಸಾಕಷ್ಟು ಪ್ರೊಸೀಜರ್ ಇರುತ್ತೆ. ನಾವು ಈ ಹಿಂದೆ ಒಂದು ಕಂಪನಿಯನ್ನ ನೋಡಿದ್ವಿ, ಎಸ್ಪೆಷಲಿ ಡೆಲ್ಟಾ ಕಾರ್ಪ್ ಅನ್ಸುತ್ತೆ. ಕಂಪನಿ 2,000 3,000 ಕೋಟಿ ಇರುವಂತ ಮಾರ್ಕೆಟ್ ಕ್ಯಾಪ್ ಇರುವಂತ ಕಂಪನಿ, ಆದ್ರೆ ಅದಕ್ಕೆ ಟ್ಯಾಕ್ಸ್ ಡಿಮಾಂಡ್ ಬಂದಿದ್ದು 14,000 ಕೋಟಿ. ಕಂಪನಿಯನ್ನ ಓವರ್ ಆಲ್ ಮಾರಿದ್ರು ಅಷ್ಟು ಬರೋದಿಲ್ಲ, ಕಂಪನಿ ಏನ್ ಪೇ ಮಾಡ್ತಾ? ಈಗಲೂ ಕೂಡ ಕೇಸ್ ನಡೀತಾನೆ ಇದೆ. ಬಟ್ ಖಂಡಿತ ಶಾರ್ಟ್ ಟರ್ಮ್ ಅಲ್ಲಿ ನೆಗೆಟಿವ್ ಇಂಪ್ಯಾಕ್ಟ್ ಆಗುವಂತ ಚಾನ್ಸಸ್ ಇರುತ್ತೆ. ಹಾಗೆ ನಾವೀಗ ಈಗ ತಾನೇ ADR ಅಲ್ಲಿ ನೋಡಿದ್ವಿ, 2% ಡೌನ್ ಆಗಿದೆ. ಏನು 10% ಕ್ರಾಶ್ ಆಗಿದೆಯಾ? ಇಲ್ಲ, ಜಸ್ಟ್ 2% ಆಗಿದೆ. ಯಾಕಂದ್ರೆ ಮಾರ್ಕೆಟ್ಗೆ ಗೊತ್ತಿದೆ ಇವೆಲ್ಲ ಬರ್ತಾ ಇರುತ್ತೆ, ಆಗ್ತಾ ಇರುತ್ತೆ ಅಂತ. ಇವತ್ತು ನಮ್ಮ ಮಾರ್ಕೆಟ್ ಅಲ್ಲಿ ಸ್ವಲ್ಪ ಜಾಸ್ತಿನೂ ಆಗ್ಬೋದು, 3-4% ಬೇಕಾದ್ರೂ ಆಗ್ಬೋದು, 5% ಬೇಕಾದ್ರೂ ಆಗ್ಬೋದು ಡೌನ್ ಫಾಲ್. ಗೊತ್ತಿಲ್ಲ ಎಕ್ಸಾಕ್ಟ್ಲಿ ಏನಾಗುತ್ತೆ ಅಂತ ಹೇಳ್ತಾ ಇರೋದು. ಟ್ಯಾಕ್ಸ್ ಡಿಮಾಂಡ್ ಬಂತು ಅಂದ ತಕ್ಷಣ ಭಯ ಪಡುವಂತ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಕಂಪನಿ ನೋಡಬಹುದು, ಈಗಾಗಲೇ ರೆಸ್ಪಾಂಡ್ ಕೂಡ ಮಾಡಿದೆ. All dues paid, Infosys response to reports of GST demand for alleged tax evasion. So ನೋಡೋಣ ಇನ್ನು ಯಾವ ರೀತಿಯ ಸ್ಟ್ಯಾನ್ಸ್ಗಳು ಬರುತ್ತೆ ಅಂತ, ಯಾವ ರೀತಿಯ ನ್ಯೂಸ್ಗಳು ಬರುತ್ತೆ ಅಂತ. ಬಟ್ ಪಾನಿಕ್ ಆಗುವಂತ ಅವಶ್ಯಕತೆ ಖಂಡಿತ ಇಲ್ಲ. ಇದೊಂದು ಬಿಗ್ ಜಿಯಾಂಟ್. ಇನ್ ಕೇಸ್ 32,000 ಕೋಟಿ ಪೇ ಮಾಡಬೇಕು ಅಂತಂದ್ರು ಅದಕ್ಕೆ ಕೇಪಬಿಲಿಟಿ ಇದೆ ಪೇ ಮಾಡೋ ಅಂತದ್ದು. 7 ಅಥವಾ ನಿಯರ್ಲಿ 8 ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. ಬಟ್ ಡಿಮಾಂಡ್ ಬರ್ತಿದ ತಕ್ಷಣ ಯಾರು ಪೇ ಮಾಡೋದಿಲ್ಲ. ಅದಕ್ಕೆ ಸಾಕಷ್ಟು ಪ್ರೊಸೀಜರ್ಸ್ ಇರುತ್ತೆ. ಅವನ್ನೆಲ್ಲ ಆದ್ಮೇಲೆ ಅದು ಕಮ್ಮಿನೂ ಆಗ್ಬೋದು, ಜಾಸ್ತಿನೂ ಆಗ್ಬೋದು. ಜಾಸ್ತಿ ಆಗುವಂತ ಚಾನ್ಸಸ್ ಕಡಿಮೆ, ಕಡಿಮೆನೇ ಆಗುವಂತ ಚಾನ್ಸಸ್ ಜಾಸ್ತಿ ಇರುತ್ತೆ. ಬಟ್ ನೋಡೋಣ ಯಾವ ರೀತಿ ಅಪ್ಡೇಟ್ಗಳು ಮುಂದುವರೆದು ಬರ್ತವೆ ಅಂತ. ಬಟ್ ಪಾನಿಕ್ ಆಗುವಂತ ಅವಶ್ಯಕತೆ ಖಂಡಿತ ಇಲ್ಲ. ಒಂದು ಬಿಗ್ ಜಿಯಾಂಟ್ ಇದು. ಹಾಗಾಗಿ ಜಸ್ಟ್ ತಾಳ್ಮೆಯಿಂದ ವೆಯ್ಟ್ ಮಾಡಬೇಕು ಅಷ್ಟೇ ಇಂಥ ಸಮಯದಲ್ಲಿ. ನೆಕ್ಸ್ಟ್ ಆಗಿ ಬರೋದಾದ್ರೆ ವಿಪ್ರೋ. ವಿಪ್ರೋಗೆ ಸಂಬಂಧಪಟ್ಟಂತೆ ಕೂಡ ಒಂದು ನ್ಯೂಸ್ ಬಂದಿದೆ. ಕಂಪನಿ ಒಂದು ಲಾಂಗ್ ಟರ್ಮ್ ಕಾಂಟ್ರಾಕ್ಟ್ ಅನ್ನು ಪಡ್ಕೊಂಡಿದೆ ಗ್ಲೋಬಲ್ ಆಟೋಮೋಟಿವ್ ಸಪ್ಲೈಯರ್ ಕಂಪನಿಯಿಂದ, ಆ ಕಂಪನಿಯ IT infrastructure ಅನ್ನ ಅಪ್ಗ್ರೇಡ್ ಮಾಡಲಿಕ್ಕೆ. ಆ ಕಾರಣದಿಂದ ವಿಪ್ರೋ ಕೂಡ ಸುದ್ದಿಯಲ್ಲಿರುತ್ತೆ. ಸೊ ಈ ಸ್ಟಾಕ್ ಅನ್ನು ಕೂಡ ಇವತ್ತು ಅಬ್ಸರ್ವ್ ಮಾಡಬಹುದು ನಿಮ್ಮ ವಾಚ್ ಲಿಸ್ಟ್ ಇಟ್ಕೊಂಡು. ನಂತರ IDBI bank ಸುದ್ದಿಯಲ್ಲಿರುತ್ತೆ. ನಿಮ್ಗೆಲ್ಲರಿಗೂ ಗೊತ್ತಿರೋ ಹಾಗೆ ಡೈವೆಸ್ಟ್ಮೆಂಟ್ ನ ಕಾರಣಕ್ಕೆ IDBI ಸುದ್ದಿಯಲ್ಲಿತ್ತು. ಈಗ ಹಲವು ಇನ್ವೆಸ್ಟರ್ಸ್ ನೇಮ್ಗಳು ಅಪಿಯರ್ ಆಗಿದೆ ಇಂಟ್ರೆಸ್ಟ್ ಅನ್ನ ತೋರಿಸ್ತಿರೋರು. ಫೈರ್ಫಾಕ್ಸ್, NBD Emirates ಮತ್ತೆ ಕೋಟಕ್ ಮಹೀಂದ್ರಾ ಬ್ಯಾಂಕ್ ಇಂತಹ ಮೇಜರ್ ಅಥವಾ ಬಿಗ್ ನೇಮ್ಗಳು ಅಪಿಯರ್ ಆಗಿದೆ ಬಿಡ್ಡಿಂಗ್ ಪ್ರೊಸೀಜರ್ ಅಲ್ಲಿ. ಸೊ ಆ ಕಾರಣದಿಂದ IDBI bank ಕೂಡ ಸುದ್ದಿಯಲ್ಲಿರುತ್ತೆ. ಈ ಸ್ಟಾಕ್ ಅನ್ನು ಕೂಡ ಇವತ್ತು ನಿಮ್ಮ ವಾಚ್ ಲಿಸ್ಟ್ ಅಲ್ಲಿ ಇಟ್ಕೊಂಡು ಅಬ್ಸರ್ವ್ ಮಾಡಬಹುದು. ನಂತರ ಸನ್ಸೇರಾ ಎಂಜಿನಿಯರಿಂಗ್ ಕೂಡ ಸುದ್ದಿಯಲ್ಲಿರುತ್ತೆ. ಕಾರಣ ಕಂಪನಿಗೆ ಬೆಂಗಳೂರಲ್ಲಿ 55 ಎಕರೆ ಲ್ಯಾಂಡ್ ಅಲಾಟ್ ಆಗಿದೆ ಅಂಡರ್ ಉದ್ಯೋಗ ಮಿತ್ರ ಸ್ಕೀಮ್ ಅಲ್ಲಿ. ಸೊ ಕಾರಣದಿಂದ ಸುದ್ದಿಯಲ್ಲಿರುತ್ತೆ. ಸೊ ಈ ಸ್ಟಾಕ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ರಿಯಾಕ್ಷನ್ ಈ ನ್ಯೂಸ್ಗೆ ಬರುತ್ತೆ ಅಂತ. ನಂತರ Vedanta ಸುದ್ದಿಯಲ್ಲಿರುತ್ತೆ. ಕಾರಣ ನಿಮಗೆ ಈಗಾಗಲೇ ಗೊತ್ತಿದೆ, ಈ ಹಿಂದೆ ಕಂಪನಿ ಡಿಮರ್ಜರ್ ಅನ್ನ ಅನೌನ್ಸ್ ಮಾಡಿತ್ತು.
ಕಂಪನಿಯ ಬೇರೆ ಬೇರೆ ಬಿಸ್ನೆಸ್ ಗಳನ್ನ ಡಿಮರ್ಜ್ ಮಾಡಿ ಆರು ಹೊಸ ಕಂಪನಿಗಳನ್ನಾಗಿ ಸ್ಥಾಪನೆ ಮಾಡೋದಕ್ಕೆ. ಅದಕ್ಕೆ ಸಂಬಂಧಪಟ್ಟಂತೆ BSE NSE approval ಸಿಕ್ಕಿದೆ. ಆ ಕಾರಣದಿಂದ ವೇದಾಂತ ಲಿಮಿಟೆಡ್ ಕೂಡ ಸುದ್ದಿಯಲ್ಲಿರುತ್ತೆ. ಈ ಸ್ಟಾಕ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ರೆಸ್ಪಾನ್ಸ್ ಬರುತ್ತೆ ಅಂತ. ನಂತರ ಭರತ್ ಫೋರ್ಜ್ ಸುದ್ದಿಯಲ್ಲಿರುತ್ತೆ. ಕಾರಣ ಕಂಪನಿಯ ಒಂದು ಆರ್ಮ್ಗೆ ಡಿಫೆನ್ಸ್ ಎಕ್ವಿಪ್ಮೆಂಟ್ ಮ್ಯಾನುಫ್ಯಾಕ್ಚರಿಂಗ್ ಗೆ ಅಪ್ರೂವಲ್ ಸಿಕ್ಕಿದೆ. ಈಗಾಗಲೇ ಈ ಕಂಪನಿ ಡಿಫೆನ್ಸ್ ಮ್ಯಾನುಫ್ಯಾಕ್ಚರಿಂಗ್ ಅಲ್ಲಿ ಕೆಲಸ ಮಾಡ್ತಿತ್ತು. ಇನ್ನು ಕೆಲವೊಂದು ಹೊಸ ಹೊಸ ಪ್ರಾಡಕ್ಟ್ ಗಳಿಗೆ ಸಂಬಂಧಪಟ್ಟಂತೆ ಡಿಫೆನ್ಸ್ ಇಂದ ಅಪ್ರೂವಲ್ ಸಿಕ್ಕಿದೆ. ಆ ಕಾರಣದಿಂದ ಭರತ್ ಫೋರ್ಜ್ ಕೂಡ ಸುದ್ದಿಯಲ್ಲಿರುತ್ತೆ. ಈ ಸ್ಟಾಕ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು. ನಂತರ IT stocks. ಇವತ್ತು ಎಲ್ಲ IT stock ಗಳನ್ನು ಕೂಡ ಅಬ್ಸರ್ವ್ ಮಾಡಬಹುದು, including Infosys, Coforge, LTTS, Tata Consultancy Services, Persistent System, LTI Mindtree, Wipro ಎಲ್ಲವನ್ನು ಕೂಡ. ಕಾರಣ ಫೆಡರಲ್ ರಿಸರ್ವ್ ಇಂದ ಬಂದಿರುವಂತ ಪಾಸಿಟಿವ್ ನ್ಯೂಸ್ಗಳು. ಹಾಗೆ ನಾವು ಈಗಾಗಲೇ ನೋಡಿದ್ವಿ, ನಾಸ್ಡಾಕ್ ಅಲ್ಲಿ 2.5% ಅಥವಾ ಅದಕ್ಕಿಂತ ಜಾಸ್ತಿ ಪಾಸಿಟಿವ್ ಪರ್ಫಾರ್ಮೆನ್ಸ್ ಬಂದಿದೆ. ಸೊ ಆ ಕಾರಣದಿಂದ IT sector ನ ಎಲ್ಲ ಷೇರುಗಳನ್ನ ಇವತ್ತು ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅಂತ. ನಂತರ ಇವತ್ತು ಆಟೋ ಸೆಕ್ಟರ್ನ ಎಲ್ಲ ಷೇರುಗಳು ಕೂಡ ಫೋಕಸ್ ಅಲ್ಲಿ ಇರ್ತವೆ. ಯಾಕಂದ್ರೆ ಆಗಸ್ಟ್ 1 ಆಗಿರೋದ್ರಿಂದ ಮಂತ್ಲಿ ಸೇಲ್ಸ್ ಡೇಟಾ ರಿಲೀಸ್ ಆಗುತ್ತೆ. ಈ ಸ್ಟಾಕ್ ಗಳನ್ನು ಕೂಡ ಇವತ್ತು ನಿಮ್ಮ ವಾಚ್ ಲಿಸ್ಟ್ ಅಲ್ಲಿ ಇಟ್ಕೊಳ್ಬಹುದು. ಜೊತೆಗೆ ಸೇಲ್ಸ್ ಡೇಟಾ ರಿಲೀಸ್ ಆದ ತಕ್ಷಣ ಸ್ಟಾಕ್ ಗಳಲ್ಲಿ ರಿಯಾಕ್ಷನ್ ಕೂಡ ಬರುತ್ತೆ, ಅಬ್ಸರ್ವ್ ಮಾಡಬಹುದು. ನಂತರ ರಿಸಲ್ಟ್ ಕಡೆ ಬಂದ್ರೆ ಕೆರ್ನೆಕ್ಸ್ ಮೈಕ್ರೋ ಸಿಸ್ಟಮ್ಸ್, ಇದೊಂದು ರೈಲ್ವೆ ಸೇಫ್ಟಿ ಸಿಸ್ಟಮ್ಸ್ ಅಲ್ಲಿ ಕೆಲಸ ಮಾಡುವಂತಹ ಕಂಪನಿ. ಪರ್ಫಾರ್ಮೆನ್ಸ್ ನೋಡಬಹುದು. ಹಿಂದಿನ ವರ್ಷ ಬರೀ 96 ಲಕ್ಷ ಇದ್ದಂತ ಕಂಪನಿಯ ರೆವಿನ್ಯೂ ಹಿಂದಿನ ಕ್ವಾರ್ಟರ್ಲಿ ನಿಯರ್ಲಿ 9 ಕೋಟಿಗೆ ಬಂದಿತ್ತು. ಈಗ 28 ಕೋಟಿ ತಲುಪಿದೆ. ಭರ್ಜರಿ ಪರ್ಫಾರ್ಮೆನ್ಸ್ ಅಂತಾನೆ ಹೇಳ್ಬೋದು. ಎಬಿಟ್ ಅಲ್ಲಿ ಮೈನಸ್ ಅಲ್ಲಿ ಇದ್ದಂತದ್ದು ಪಾಸಿಟಿವ್ ಬಂದಿದೆ. ನಂತರ ನೆಟ್ ಪ್ರಾಫಿಟ್ ಅಲ್ಲಿ ಮೈನಸ್ ಅಲ್ಲಿ ಇದ್ದಿದ್ದು ಈಗ 3.5 ಕೋಟಿ ಪ್ರಾಫಿಟ್ ಗೆ ಬಂದಿದೆ. ಕಂಪನಿಯ ಪರ್ಫಾರ್ಮೆನ್ಸ್ ತುಂಬಾ ಚೆನ್ನಾಗಿದೆ Q1 ಅಲ್ಲಿ. ಅಬ್ಸರ್ವ್ ಮಾಡಬಹುದು ಈ ಸ್ಟಾಕ್ ಅನ್ನ. ಜೊತೆಗೆ ನಾನು ಈ ಹಿಂದೆ ಈ ಸ್ಟಾಕ್ ಅನ್ನ ಕವರ್ ಮಾಡಿದ್ದೇನೆ. ಎಸ್ಪೆಷಲಿ ರೈಲ್ವೆ ಆಕ್ಸಿಡೆಂಟ್ ಆದಂತಹ ಸಮಯದಲ್ಲಿ ಈ ಸ್ಟಾಕ್ ಅನ್ನ ಕವರ್ ಮಾಡಿದೆ. ಬಟ್ ಹೈಲಿ ರಿಸ್ಕಿ ಸ್ಟಾಕ್ ನೀವು ಇಲ್ಲಿ ನೋಡಬಹುದು. ಬರೀ 987 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ company, highly risky stock. 1000 crores ಕೂಡ ಇಲ್ಲ ಮಾರ್ಕೆಟ್ ಕ್ಯಾಪ್. ರಿಸಲ್ಟ್ ಚೆನ್ನಾಗಿದೆ. ಬಹುಶಃ ಇವತ್ತು ಅಪ್ಪರ್ ಸರ್ಕ್ಯೂಟ್ ಅಲ್ಲಿ ಮೂವ್ ಆಗುವಂತ ಎಲ್ಲ ಸಾಧ್ಯತೆ ಈ ಸ್ಟಾಕ್ ಇದೆ. ನೋಡೋಣ ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಸ್ಟಡಿ ಮಾಡಬಹುದು ಕಂಪನಿನ. ರಿಸ್ಕಿ ಸ್ಟಾಕ್, ಅದನ್ನು ನೆನಪಿಟ್ಕೊಂಡು ಮುಂದುವರಿರಿ. ನಂತರ ಬನ್ಸಲ್ ವೈರ್, ಇತ್ತೀಚೆಗೆ ಲಿಸ್ಟ್ ಆದಂತಹ ಕಂಪನಿ. ಪರ್ಫಾರ್ಮೆನ್ಸ್ ಚೆನ್ನಾಗಿದೆ. ಕ್ವಾರ್ಟರ್ಲಿ, ಇಯರ್ಲಿ ಎರಡು ಕಡೆ ಚೆನ್ನಾಗಿದೆ. ನಂತರ ಎಬಿಟ್ ಅಲ್ಲೂ ಚೆನ್ನಾಗಿದೆ ಪರ್ಫಾರ್ಮೆನ್ಸ್. ನೆಟ್ ಪ್ರಾಫಿಟ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಓವರ್ ಆಲ್ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ Q1 ಅಲ್ಲಿ. ನಂತರ ಎಸ್ತರ್ DM health care performance ನೋಡಬಹುದು. ಇಲ್ಲೂ ಕೂಡ ಕ್ವಾರ್ಟರ್ಲಿ, ಇಯರ್ಲಿ ಎರಡು ಕಡೆ ರೆವಿನ್ಯೂ ವೈಸ್ ಚೆನ್ನಾಗಿ ಪರ್ಫಾರ್ಮೆನ್ಸ್ ಇದೆ. ನಂತರ ಎಬಿಟ್ ಅಲ್ಲೂ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ನೆಟ್ ಪ್ರಾಫಿಟ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಇಲ್ಲಿ ಬಿಗ್ ಚೇಂಜಸ್ ಅಂದ್ರೆ ನೀವು ಇಲ್ಲಿ ನೋಡಬಹುದು, ಎಕ್ಸೆಪ್ಷನಲ್ ಐಟಮ್ಸ್ 5,000 ಕೋಟಿ ಆಡ್ ಆಗಿದೆ, 5,071 ಕೋಟಿ. ಹಾಗಾಗಿ ಇದೆ. ಇನ್ ಕೇಸ್ ಆ 5,071 ಕೋಟಿ ಮೈನಸ್ ಮಾಡಿದ್ರು ಕೂಡ ಕಂಪನಿಯ ನಂಬರ್ಸ್ ಇಂಪ್ರೂವ್ ಆಗಿದೆ ಇಯರ್ಲಿ, ಕ್ವಾರ್ಟರ್ಲಿ ಎರಡು ಕಡೆ. ನೋಡೋಣ ಮಾರ್ಕೆಟ್ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ಅಂತ. ನಂತರ ಪ್ರೆಸ್ಟೀಜ್ ಎಸ್ಟೇಟ್ಸ್ ಪರ್ಫಾರ್ಮೆನ್ಸ್ ನೋಡೋದು. ಕ್ವಾರ್ಟರ್ಲಿ ಡೌನ್ ಇದೆ ರೆವಿನ್ಯೂನಲ್ಲಿ, ಇಯರ್ಲಿ ಅಪ್ ಇದೆ. ನಂತರ ಎಬಿಟ್ ಅಲ್ಲೂ ಅಷ್ಟೇ, ಕ್ವಾರ್ಟರ್ಲಿ ಡೌನ್ ಇದೆ, ಇಯರ್ಲಿ ಅಪ್ ಇದೆ. ನೆಟ್ ಪ್ರಾಫಿಟ್ ಅಲ್ಲಿ ಕ್ವಾರ್ಟರ್ಲಿ ಅಪ್ ಇದೆ, ಇಯರ್ಲಿ ಡೌನ್ ಇದೆ ಪರ್ಫಾರ್ಮೆನ್ಸ್. ಸೊ ಈ ಸ್ಟಾಕ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು. ನಂತರ ರಿಲ್ಯಾಕ್ಸೋ ಫುಟ್ವೇರ್ ಪರ್ಫಾರ್ಮೆನ್ಸ್ ನೋಡಬಹುದು. ಸೊ ಆಲ್ಮೋಸ್ಟ್ ಫ್ಲಾಟಿಶ್ ಪರ್ಫಾರ್ಮೆನ್ಸ್ ಇದೆ. ಕ್ವಾರ್ಟರ್ಲಿ, ಇಯರ್ಲಿ ಎಲ್ಲ ಕಡೆ ಕೂಡ ಫ್ಲಾಟ್ ಪರ್ಫಾರ್ಮೆನ್ಸ್ ಇದೆ. ನಂತರ ಎಬಿಟ್ ಅಲ್ಲಿ ಡೌನ್ ಪರ್ಫಾರ್ಮೆನ್ಸ್ ಇದೆ ಕ್ವಾರ್ಟರ್ಲಿ, ಇಯರ್ಲಿ. ನೆಟ್ ಪ್ರಾಫಿಟ್ ಅಲ್ಲೂ ಕೂಡ ಡೌನ್ ಪರ್ಫಾರ್ಮೆನ್ಸ್ ಇದೆ. ಅಂತ ಗ್ರೇಟ್ ಪರ್ಫಾರ್ಮೆನ್ಸ್ ಅನ್ನ ರಿಲ್ಯಾಕ್ಸೋ ಫುಟ್ವೇರ್ ಕೊಟ್ಟಿಲ್ಲ.
ನೋಡೋಣ ಮಾರ್ಕೆಟ್ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ಅಂತ. ನಂತರ ಪ್ರೈಕಾಲ್, ಇದು ಕೂಡ ಒಂದು ಸ್ಮಾಲ್ ಕ್ಯಾಪ್ ಕಂಪನಿ. ಪರ್ಫಾರ್ಮೆನ್ಸ್ ನೋಡಬಹುದು, ಕ್ವಾರ್ಟರ್ಲಿ ಇಯರ್ಲಿ ಚೆನ್ನಾಗಿದೆ ರೆವಿನ್ಯೂನಲ್ಲಿ. ನಂತರ ಎಬಿಟ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ, ನೆಟ್ ಪ್ರಾಫಿಟ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಓವರ್ ಆಲ್ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ. ನಂತರ ಟಾಟಾ ಸ್ಟೀಲ್ ಪರ್ಫಾರ್ಮೆನ್ಸ್ ನೋಡಬಹುದು, Quarterly yearly revenue wise down performance ಇದೆ. ನಂತರ ಎಬಿಟ್ ಅಲ್ಲಿ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ, ಕ್ವಾರ್ಟರ್ಲಿ ಇಯರ್ಲಿ ಎರಡು ಕಡೆ ಚೆನ್ನಾಗಿದೆ. ನೆಟ್ ಪ್ರಾಫಿಟ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಓವರ್ ಆಲ್ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ. ನೋಡೋಣ ಮಾರ್ಕೆಟ್ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ಅಂತ. ಟಾಟಾ ಸ್ಟೀಲ್ ನಾನು ಯೂಶುವಲಿ ಅವಾಯ್ಡ್ ಮಾಡ್ತೀನಿ. ಇದಕ್ಕೆ ಕಾರಣ ಕೂಡ ನಿಮಗೆ ಗೊತ್ತಿದೆ. ಸ್ಟೀಲ್ ಒಂದು ಇಂಟರ್ನ್ಯಾಷನಲ್ ಕಮಾಡಿಟಿ ಆಗಿರೋದ್ರಿಂದ ಕಮಾಡಿಟಿ ಪ್ರೈಸ್ ಇಂಟರ್ನ್ಯಾಷನಲ್ ಮಾರ್ಕೆಟ್ ಅಲ್ಲಿ ಫ್ಲಕ್ಚುಯೇಷನ್ ಆದಷ್ಟು ಈ ಸ್ಟಾಕ್ ಅಂಡರ್ ಪರ್ಫಾರ್ಮೆನ್ಸ್ ಅನ್ನು ಮಾಡುತ್ತೆ. ಆಲ್ಮೋಸ್ಟ್ ಸ್ಟೀಲ್ ಕಂಪನಿಗಳು ಅದೇ ರೀತಿ ಪರ್ಫಾರ್ಮೆನ್ಸ್ ಅನ್ನು ಕೊಡ್ತವೆ, ಸೈಕ್ಲಿಕಲ್ ಟೈಪ್ ಅಲ್ಲಿ ಮೂವ್ ಆಗ್ತವೆ. ಆ ಕಾರಣದಿಂದ ನಾನು ಸ್ಟೀಲ್ ಕಂಪನೀಸ್ ಅನ್ನ ಅವಾಯ್ಡ್ ಮಾಡ್ತೀನಿ. ಇಂಟ್ರೆಸ್ಟ್ ಇರಬೇಕಿದ್ರೆ ಸ್ಟಡಿ ಮಾಡಬಹುದು. ತುಂಬಾ ಜನ ಪ್ರಶ್ನೆ ಮಾಡ್ತಾ ಇರ್ತೀರಿ, ಇನ್ವೆಸ್ಟ್ ಮಾಡಿದಿರಿ ಅಂದ್ಕೊಳ್ತೀನಿ. ಬಟ್ ಯೂಶುವಲಿ ಈ ಸೆಕ್ಟರ್ ತುಂಬಾ ದೊಡ್ಡ ಮಟ್ಟದ ಗ್ರೋತ್ ಕೊಡೋ ಅಂತ ಸೆಕ್ಟರ್ ಅಲ್ಲ. ನಂತರ ಸೊನಾಟಾ ಸಾಫ್ಟ್ವೇರ್ ಪರ್ಫಾರ್ಮೆನ್ಸ್ ನೋಡಬಹುದು. ರೆವೆನ್ಯೂ ವೈಸ್ ತುಂಬಾ ಚೆನ್ನಾಗಿದೆ ಪರ್ಫಾರ್ಮೆನ್ಸ್. ಬಟ್ ಎಬಿಟ್ ಅಲ್ಲಿ ಕ್ವಾರ್ಟರ್ಲಿ ಅಪ್ ಇದೆ, ಇಯರ್ಲಿ ಸ್ವಲ್ಪ ಮಟ್ಟಿಗೆ ಡೌನ್ ಆಗಿದೆ. ನಂತರ ನೆಟ್ ಪ್ರಾಫಿಟ್ ಅಲ್ಲಿ ಕ್ವಾರ್ಟರ್ಲಿ, ಇಯರ್ಲಿ ಎರಡು ಕಡೆ ಡೌನ್ ಪರ್ಫಾರ್ಮೆನ್ಸ್ ಇದೆ. ನಂತರ ಪೂರ್ವಂಕರ ಒಂದು ರಿಯಲ್ ಎಸ್ಟೇಟ್ ಕಂಪನಿ ಪರ್ಫಾರ್ಮೆನ್ಸ್ ನೋಡಬಹುದು. ಕ್ವಾರ್ಟರ್ಲಿ ಡೌನ್ ಇದೆ, ಬಟ್ ಇಯರ್ಲಿ ಅಪ್ ಇದೆ ಪರ್ಫಾರ್ಮೆನ್ಸ್. ನಂತರ ಎಬಿಟ್ ಅಲ್ಲಿ ಕ್ವಾರ್ಟರ್ಲಿ, ಇಯರ್ಲಿ ಎರಡು ಕಡೆ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ನೆಟ್ ಪ್ರಾಫಿಟ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಓವರ್ ಆಲ್ ಡಿಸೆಂಟ್ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ ಸ್ಟಾಕ್. ನಂತರ ಕೋಲ್ ಇಂಡಿಯಾದ ನಂಬರ್ಸ್ ಅನ್ನು ನೋಡಬಹುದು. ಕ್ವಾರ್ಟರ್ಲಿ ಸ್ವಲ್ಪ ಮಟ್ಟಿಗೆ ಡೌನ್ ಇದೆ, ಬಟ್ ಇಯರ್ಲಿ 1% ಅಪ್ ಆಗಿದೆ. ಎಬಿಟ್ ಅಲ್ಲೂ ಅಷ್ಟೇ, ಸಾರಿ, ಎಬಿಟ್ ಅಲ್ಲಿ ಎರಡು ಕಡೆ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ, ನೆಟ್ ಪ್ರಾಫಿಟ್ ಅಲ್ಲೂ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಓವರ್ ಆಲ್ ಪರ್ಫಾರ್ಮೆನ್ಸ್ ಡಿಸೆಂಟ್ ಇದೆ ಅಂತಾನೆ ಹೇಳ್ಬೋದು. ನಂತರ ರಿಸಲ್ಟ್ ಕ್ಯಾಲೆಂಡರ್ ಕಡೆ ಬಂದ್ರೆ ಇವತ್ತು ಕೂಡ ಹಲವು ಕಂಪನಿಗಳ ರಿಸಲ್ಟ್ ಇದೆ ನೋಡಬಹುದು. ಅದಾನಿ ಪೋರ್ಟ್ಸ್ ನ ರಿಸಲ್ಟ್ ಇದೆ, ಡೇಟಾ ಮ್ಯಾಟಿಕ್ಸ್ ಇದೆ, ಡಾಬರ್ ರಿಸಲ್ಟ್ ಇದೆ, ಕ್ಲೀನ್ ಸೈನ್ಸ್ ರಿಸಲ್ಟ್ ಇದೆ. ಹೀಗೆ ಹಲವು ಕಂಪನಿಗಳ ರಿಸಲ್ಟ್ ಇದೆ. ಇವುಗಳನ್ನು ಕೂಡ ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ಇರುತ್ತೆ ಪರ್ಫಾರ್ಮೆನ್ಸ್ ಅಂತ. ITC result ಕೂಡ ಇದೆ ನೋಡಬಹುದು, KSP result ಇದೆ. ಅಬ್ಸರ್ವ್ ಮಾಡಿ ಈ ಸ್ಟಾಕ್ ಗಳನ್ನು ಕೂಡ ನಿಮ್ಮ ವಾಚ್ ಲಿಸ್ಟ್ ಇಟ್ಕೊಂಡು ಇವತ್ತು. ನಂತರ ಪ್ರೈಮರಿ ಮಾರ್ಕೆಟ್ ಕಡೆ ಬರೋದಾದ್ರೆ ಅಕಮ್ ಡ್ರಗ್ಸ್ ಇವತ್ತು ಲಾಸ್ಟ್ ಡೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಕ್ಕೆ ನೋಡಬಹುದು. 25% ಪ್ರೀಮಿಯಂ ಅಲ್ಲಿ ಟ್ರೇಡ್ ಆಗ್ತದೆ ಆಸ್ ಆಫ್ now. Interest ಇರೋರು ಬೇಕಿದ್ರೆ ನೋಡಬಹುದು. ನಂತರ ಸೀಗಲ್ ಇಂಡಿಯಾ IPO ಇವತ್ತಿಂದ ಓಪನ್ ಆಗ್ತಾ ಇದೆ. ಆಸ್ ಆಫ್ now ನೋಡಬಹುದು, 22% ಇದೆ ಗ್ರೇ ಮಾರ್ಕೆಟ್ ಪ್ರೀಮಿಯಂ. ಇದನ್ನು ಕೂಡ ಸ್ಟಡಿ ಮಾಡಬಹುದು. ನಂತರ ಗಿಫ್ಟ್ ನಿಫ್ಟಿ ಕಡೆ ಬಂದ್ರೆ ಗಿಫ್ಟ್ ನಿಫ್ಟಿಯಲ್ಲಿ ನೋಡಬಹುದು, ಸದ್ಯದ ಮಟ್ಟಿಗೆ 58 ಪಾಯಿಂಟ್ ಅಥವಾ 0.23% ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬರ್ತಾ ಇದೆ. ಹಾಗೆ ಏಷ್ಯನ್ ಮಾರ್ಕೆಟ್ಸ್ ಅಲ್ಲಿ ಅಂತ ಗ್ರೇಟ್ ಪರ್ಫಾರ್ಮೆನ್ಸ್ ಏನಿಲ್ಲ ನೋಡಬಹುದು. ನಿಕ್ಕೈ ಮೋರ್ ದನ್ 1000% ಡೌನ್ ಆಗಿದೆ, ನಿಯರ್ಲಿ 3%. ಸ್ವಲ್ಪ ಮಿಕ್ಸಡ್ ರಿಯಾಕ್ಷನ್ ಅಂತಾನೆ ಹೇಳ್ಬೋದು ಏಷ್ಯನ್ ಮಾರ್ಕೆಟ್ಸ್ ಅಲ್ಲಿ. ಬಟ್ ಗಿಫ್ಟ್ ನಿಫ್ಟಿ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಾ ಇದೆ. ಅಂದ್ರೆ ಗ್ಯಾಪ್ ಅಪ್ ಓಪನಿಂಗ್ ಅನ್ನ ನಾವು ಎಕ್ಸ್ಪೆಕ್ಟ್ ಮಾಡಬಹುದು, ಇನ್ ಕೇಸ್ ಇದೇ ರೀತಿ ಪರ್ಫಾರ್ಮೆನ್ಸ್ ಕಂಟಿನ್ಯೂ ಆದ್ರೆ 9:15ವರೆಗೂ ಕೂಡ. ನಂತರ ನಾವು ಡೌಜೋನ್ಸ್ ಫ್ಯೂಚರ್ಸ್ ಅನ್ನ ನೋಡಿದ್ರೆ ಇಲ್ಲೂ ಕೂಡ ಪಾಸಿಟಿವ್ ಪರ್ಫಾರ್ಮೆನ್ಸ್ ಇದೆ. ನೋಡೋಣ, ಈ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಹೋಪ್ ಇಟ್ಕೊಳ್ಬಹುದು ಗ್ಯಾಪ್ ಅಪ್ ಓಪನಿಂಗ್ ಅನ್ನ. ಬಹುಶಃ ಇವತ್ತು ನಮ್ಮ ಮಾರ್ಕೆಟ್ 25,000 ಲೆವೆಲ್ ಅನ್ನ ಬ್ರೆಚ್ ಮಾಡುವಂತ ಎಲ್ಲ ಲಕ್ಷಣಗಳಂತೂ ಇದೆ as of now. But breach ಮಾಡಿ ಅದ್ರ ಮೇಲೆ ಕ್ಲೋಸಿಂಗ್ ಅನ್ನ ಕೊಡುತ್ತಾ ಅಥವಾ ಮತ್ತೆ ಒಳಗಡೆ ಬಂದು ಕ್ಲೋಸಿಂಗ್ ಅನ್ನ ಕೊಡುತ್ತಾ, ಅದನ್ನ ನಾವು ನೋಡ್ಬೇಕಾಗುತ್ತೆ.
ಯಾಕಂದ್ರೆ 25,000 ಲೆವೆಲ್ ಒಂದು ಕ್ರೂಷಿಯಲ್ ಲೆವೆಲ್, ಒಂದು ಸೈಕಾಲಜಿಕಲ್ ಲೆವೆಲ್ ಅಂತಾನೆ ಹೇಳ್ಬೋದು. ಅದ್ರ ಮೇಲೆ ಕ್ಲೋಸಿಂಗ್ ಅನ್ನ ಕೊಟ್ರೆ ನೆಕ್ಸ್ಟ್ ಸೆಷನ್ ಗಳಿಗೆ 25,000 ಲೆವೆಲ್ ಸಪೋರ್ಟ್ ಆಗುತ್ತೆ. ಸೊ ಇನ್ ಕೇಸ್ ಮೇಲೆ ಹೋಗಿ ಮತ್ತೆ ಕೆಳಗಡೆ ಬಂದ್ರೆ ಮತ್ತೆ 25,000 ಲೆವೆಲ್ ಕ್ರೂಷಿಯಲ್ ಆಗುತ್ತೆ. ಆಗ ರೆಸಿಸ್ಟೆನ್ಸ್ ಕೂಡ ಆಗುತ್ತೆ ಟೆಕ್ನಿಕಲಿ ಹೇಳೋದಾದ್ರೆ. ನೋಡೋಣ, ಇವತ್ತು ಬ್ರೆಚ್ ಆಗುವಂತ ಎಲ್ಲ ಸಾಧ್ಯತೆಗಳಿದೆ 25,000 ಲೆವೆಲ್. ಸೊ ನೋಡೋಣ, ಸಾಧ್ಯ ಆಗುತ್ತಾ ಅಥವಾ ಇನ್ನೂ ವೆಯ್ಟ್ ಮಾಡ್ಬೇಕಾಗುತ್ತಾ ನಾವು ಅಂತ. ಸರಿ ಗೆಳೆಯರಿ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.